ಒಂದು ಮಾತ ಹೇಳ್ತೀ ದೇಶದ ರಾಜಕಾರಣಕ್ಕೆ ಕೈ ಹಾಕಬಾರ್ದು ದೇಶದ ರಾಜಕಾರಣ ಮಾಡಬಾರ್ದು ನೈಟ್ ನೈಟ್ ನಾಗ ರಾಜಕಾರಣ ಮಾಡಬಾರ್ದು ಅದು ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ತಾ ಶಾಸಕರಿಗೆ ಒಂದು ಮರ್ಯಾದೆ ಕೊಟ್ಟು ಇಲ್ಲ ನೀವು ನಮ್ಮವರು ನಮ್ಮ ನಮ್ಮ ಶಾಸಕರು ನಿಮ್ಮ ಕಣ್ಣಲ್ಲಿ ಹಾಗೂ ನಿಮ್ಮ ಮನಸ್ಸಲ್ಲಿ ನೋವು ತರ್ತಕ್ಕಂಥ ನನಗೆ ಬೇಡ ಅಂದ್ಬಿಟ್ಟು ಅವರು ಹಿಂದೆ ಸರಿದ್ರು ಬಹುಶಃ ಎಲ್ಲೋ ಒಂದು ಕಡೆ ಈ ಪಂಚಾಯತಿವರು ನನಗೆ ಆಗ್ತಾರೆ ಅನ್ಕೊಂಡೆ ನಾನು ಮೋಸ್ಟ್ಲಿ ಇವ್ರೆಲ್ಲೋ ನನ್ನ ಬಗ್ಗೆ ಇದು ಮಾಡ್ತಾರೆ ಬಟ್ ಎಲ್ಲ ಪಂಚಾಯತಿ ಕೂಡ ನಾನು ನೋವನ್ನು ಅರ್ಥ ಮಾಡಿಕೊಂಡು ಶಾಮೇಗೌಡರಿಗೆ ಒಂದು ಗೆಲ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಂಡಿದ್ದಾರೆ ಬಹುಶಃ ಇವತ್ತು ನಾವೆಲ್ಲ ಆಚೆಗೆ ಹೊಡ್ತಾ ಇದ್ದೀವಿ ನಾನು ಕೂಡ ರಾಮೇಗೌಡರು ಕೂಡ ಅವ್ರ ಜೊತೆ ಹೊಡ್ತಾ ಇದ್ದೀವಿ ಸೊ ಎಲ್ಲ ನನ್ನ ಪಂಚಾಯತ್ ಹೇಳ್ತದೆ ಇನ್ನೂ ಇನ್ನು ಅವರು ಸಾಕಷ್ಟು ಪೂಜೆ ಪೆಂಡಿಂಗ್ ಇದಾವೆ ಇನ್ನು ಗುಜ್ನಳ್ಳಿ ನಾನು ಬರಬೇಕು ಗುಜ್ನಳ್ಳಿದ್ರು ಕೂಡ ಸಾಕಷ್ಟು ಪೂಜೆ ಮಾಡ್ತೀವಿ ಗ್ರಹಣ ಮಾಡ್ತೇವೆ ಕಟ್ ಮಾಡಿ ಮಾಡ್ತಾರಂತೆ ಐದಲ್ವಾ ಸೊ ಅದರಿಂದ ಖಂಡಿತವಾಗ್ಲೂ ನಾನು ಈ ಪಂಚಾಯತಿಗೆ ಒಂದು ಸಾವಿರ ಜನ ಊಟ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಪಂಚಾಯತಿ ಉದ್ಘಾಟನೆ ದಿವಸ ಅದಕ್ಕೆ ಅವಕಾಶ ಆಗಲಿಲ್ಲ ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ಆಷಾಢ ಆದ್ಮೇಲೆ ಖಂಡಿತವಾಗ್ಲೂ ಬರ್ತೀನಿ ಬಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು ಎಂಟು ಒಂಬತ್ತು ಊರಿಗೆ ಗುದ್ದಿ ಪೂಜೆ ಮಾಡೋದಿದೆ ರೋಡಲ್ಲಿ ಹಾಕೋದಿದೆ ಐಮಸ್ ಪ್ಲೇಟ್ ಹಾಕೋದಿದೆ ಅದೆಲ್ಲ ನಾನು ಕ್ರಮೇಣವಾಗಿ ನೆಕ್ಸ್ಟ್ ಮಂತ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಗೆ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತವಾಗಿ ನಾನು ಬಂದು ಬೇಗ ಹೋಗ್ಬಿಡ್ತು ಅಂತ ಹೇಳಿದ್ದೆ ಆದರೂ ನಿಮ್ಮನ್ನು ನೋಡ್ತಕ್ಕಂಥ ಸೌಭಾಗ್ಯ ನಾನು ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಮುಳಿದು ಪಂಚಾಯತಿಯಲ್ಲಿ ತುಂಬ ಒಗ್ಗಟ್ಟಿದೆ ತುಂಬ ಒಗ್ಗಟ್ಟಿದೆ ಈ ಪಂಚಾಯತಿ ಮೆಂಬರ್ಸಲ್ಲಿ ತುಂಬ ಒಗ್ಗಟ್ಟಿದೆ ಸೊ ಅದರಿಂದ ನಾನು ಯುವ ರಾಜಕಾರಣಿಗಳಿಗೆ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ಯುವ ರಾಜಕಾರಣ ರಾಜಕಾರಣ ಮಾಡಬೇಕು ಯುವ ರಾಜಕಾರಣಿಗಳು ದೇಶದ ರಾಜಕಾರಣ ಮಾಡಬಾರ್ದು ರಾಜಕಾರಣ ಹೆಂಗಿರ್ಬೇಕು ಅಂತಂದ್ರೆ ವಿವೇಕಾನಂದ ಇರ್ಬೇಕು ಕನಸನ್ನು ಕಟ್ಟುವಂತ ಕಟ್ಟು ಮುಟ್ಟುವಂತ ಕನಸು ಮಾಡ್ಬೇಕು ಆಯ್ತಲ್ವಾ ದಾಟಿ ದಾಟಿ ನೈಟ್ ಅಡ್ಡರಾಗಂತ ರಾಜಕಾರಣ ಮಾಡಕ್ ಹೋಗ್ಬಾರ್ದು ಐದಲ್ಲ ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತಾ ಮಾಡ್ಬೇಕು ಆಯ್ತಲ್ವಾ ನಿಮಗೆ ಒಂದು ವಿಷಯ ಹೇಳ್ಬಿಟ್ಟು ಐದನೇ ಕ್ಲಾಸಲ್ಲಿ ನಾವು ನೀವು ಓದಿರ್ಬೇಕು ಐದನೇ ಕ್ಲಾಸ್ ಮೂರನೇ ಕ್ಲಾಸ್ ನರಿ ಮತ್ತು ದ್ರಾಕ್ಷಿ ದೊಡ್ಡ ಒಂದು ಇರ್ತಲ್ಲ ಪಾಠ ಯಾರ ಕೈ ಐತ್ರಿ ಯಾರ ಓದಿದ ಓದಿರ್ದಿನ್ ಓದಿದೆ ನರಿ ದೊಡ್ಡ ಆಯ್ತಲ್ಲ ಊರ್ ಪಕ್ಕದ ಒಂದ್ ಕಾರ್ ಇತ್ತಂತೆ ಆ ಕಾಡದ ಬಾಕ್ಸ್ ಅದು ಊರೆಲ್ಲ ದ್ರಾಶ ಆಗ್ತದಂತೆ ಒಂದ್ ನರಿ ಬಂತಂತೆ ನರಿ ಬಂದಾದ್ಮೇಲೆ ಏನ್ ಮಾಡತಂತೆ ಎಗುತ್ತಂತೆ ಮೇಲೆ ಹೆಗರ್ತಂತೆ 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 ತುಂಬಾ ಐಟಿಗಿತಿ ನಮ್ಮ ಮಗ ಕುಳಿದ್ ನನ್ನ ನಂಟು ಕುಳ್ದದು ಅದಲ್ವಾ ಭಯಂಕರ ನನಗೆ ಅಂತ ಅದಲ್ವಾ ನಾವು ಮಾಡಿದ್ರೆ ಉದಿಲ್ಲ ತುಂಬಾ ಕುಳ್ಳ ಐತಂತೆ ಅದು ಎಗುತ್ತೋ ಎಗುತ್ತೋ ಎಗುತ್ತೆ ಸಿಕ್ಕಲಿಲ್ಲ ದ್ರಾಶಿ ನನ್ನ ಮಗರೆಲ್ಲ ಚಿಂಟಿ ಚೂಲ ಬರೀ ಉಳಿತಂತ ಚೆಲ್ಲ ನಮ್ಮವರ್ಲಿಕ್ಕೆ ಸಿಗದೆ ತಿಂಡಿ ಅದಷ್ಟು ಉಳೀಲಿಲ್ಲ ಅಂತ ಇನ್ನೊಂದು ನರಿ ಬಂತಂತೆ ಯಾರ ನಮ್ಮ ಲಕ್ಷ್ಮಣ ಅಂತ ನರಿ ಬಂತಂತೆ ಎಗರ್ತು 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 ಎಲ್ಲವರೆಗೂ ಎಗರ್ತು ಅಂದ್ರೆ ಸಿಗೋವರೆಗೂ ಬಿಡಿಲ್ಲ ಅದು ಅದು ಊರಲ್ಲ ಒಂದು ಹೇಳ್ಕೊಂತ ನಮ್ಮ ಅಪ್ರ ರಾಷ್ಟ್ರ ತಿಂದಿಲ್ಲ ಆ ಸಿಹಿ ದಿ ಅನ್ಕಂತ ಈಗ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾಡೆಂತ ನೇನತ್ತ ವಾಡೆಂತ ನೇನಂತ ಅದಲ್ವಾ ಏತಂದ್ರೆ ಎಗರ್ಬೇಕು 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 ರಾಜಕಾರಣದಲ್ಲಿ ಇಲ್ಲಿ ಆದ್ರೆ ನಾನು ಹೆಗರದೇಟಿನಲ್ಲಿ ಸೋತ್ರ ಮುಡಬಾಗ ತಾಲೂಕ ಬಿಡ್ಲಿಲ್ಲ ಸಾವಲ್ಲು ನಾವಲ್ಲು ಮದ್ವೆ ಅಲ್ಲು ಕಡೆ ನನ್ನ ಬಂದ್ಬಾರ್ದೆ ಆ ಪ್ರತಿ ಯಾರು ಓಟ್ ಹಾಕಿಲ್ಲ ಅವ್ನ ಓಟ್ ಹಾಕ್ಬೇಕು ಅನಿಸ್ತು ಹಂಗೆ ಎಗರ್ಬೇಕು ಎಗರದ್ ರಾಜಕಾರಣಿ ಸಿಗಲ್ಲ ನೈಟ್ ನೈಟ್ ಎಗರ ರಾಜಕಾರಣ ಸಿಗಲ್ಲ ನೈಟ್ ನೈಟ್ ಎಗರಬಾರ್ದು ಎಗರ ಅದು ಉಳಿದ ರಾಶಿ ಸಿಕ್ಕಿದ್ರು ದಯವಿಟ್ಟು ರಾಜಕಾರಣ್ ಮಾತಾಡ್ತೀನಿ ದೇಶದ ರಾಜಕಾರಣಕ್ಕೆ ಕೈ ಹಾಕಬಾರ್ದು ದೇಶ ರಾಜಕಾರಣ ಮಾಡಬಾರ್ದು ನೈಟ್ ನೈಟ್ ನಾಗ ರಾಜಕಾರಣ ಮಾಡಬಾರ್ದು ಅದು ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ರಿಗೂ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇದೇ ತರ ಒಗ್ಗಟ್ಟು ಮುಂದಿರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಬ್ಬ ಶಾಸಕನಾಗಿ ಒಬ್ಬ ನಿಮ್ಮ ಸೇವಕನಾಗಿ ನಿಮ್ಮೆಲ್ಲರಿಗೂ ಒಂದಿಸ್ತಾನ ಮತ್ತೆ ನೆಕ್ಸ್ಟ್ ಬಂದು ಬರ್ತಾ ಇದ್ದೀನಿ ನಿಮ್ಮೂರಿಗೆ ಎಲ್ಲಾ ಪಂಚಾಯತಿ ಓಟ್ಗಳಿಂದ ಕರಿತಾ ಇದ್ದೀನಿ ಸೊ ಇದೇ ತಿಂಗಳ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಬಹುಶಃ ಇಪ್ಪತ್ತನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಒಂದು ದೊಡ್ಡ ಹಬ್ಬವನ್ನು ಮುಳಬಾಗದ ತಾಲೂಕು ಇಟ್ಕೊತ ಇದ್ದರೆ ಅದು ಎಲ್ಲ ಆದಮೇಲೆ ನಾವು ಇಪ್ಪತ್ತೈದು ತಾರೀಕು ಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಹೊಂದಿಸ್ತಾ ವಿಶೇಷವಾಗಿ ಮಾಧ್ಯಮಿಕರಿಗೆ ಹೊಂದಿಸ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೆ ಎಲ್ಲರಿಗೂ ಒಳ್ಳೆಯದಾಗಿತ್ತು